ET ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. 2025ರಲ್ಲಿ ಚಿನ್ನವು ಭರ್ಜರಿಯಾಗಿ ಏರಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ 98,000 ಗಡಿಯನ್ನ ದಾಟಿದ್ದು, 1 ಲಕ್ಷ ರೂಪಾಯಿ ಶೀಘ್ರದಲ್ಲೇ ಗಡಿ ದಾಟಿದ್ರು ಆಶ್ಚರ್ಯವಿಲ್ಲ. ಈ ವರ್ಷ ಹಳದಿ ಲೋಹವು 22 ಬಾರಿ ದಾಖಲೆಯ ಮಟ್ಟಕ್ಕೆ ಹೋಗಿ ತಲುಪಿದೆ. ಸಣ್ಣ ಪುಟ್ಟ ಕರೆಕ್ಷನ್ ಬಿಟ್ರೆ ಅವು ಬೇಗನೆ ಸರಿ ಹೋಗಿವೆ. ಚಿನ್ನದ ಬೆಲೆ ಏರುತ್ತಲೇ ಸಾಗಿದೆ. ಅದರಲ್ಲೂ US ಪರಸ್ಪರ ಸುಂಕ ಬಂದ ಮೇಲಂತೂ ಭಾರಿ ವೇಗವಾಗಿ ಹಳದಿ ಲೋಹದ ಬೆಲೆ ಹೆಚ್ಚಾಗ್ತಾ ಇದೆ. US ಪರಸ್ಪರ ಸುಂಕ ಬಂದ ಮೇಲೆ ಚಿನ್ನದ ಬೆಲೆ ದಿನಕ್ಕೆ $40 $120 ವರೆಗೆ ಬದಲಾಗ್ತಾ ಇದೆ. ಜಾಗತಿಕ ಬ್ಯಾಂಕ್ಗಳು ಚಿನ್ನದ ಬೆಲೆಯನ್ನ 2025ಕ್ಕೆ ಮಾತ್ರವಲ್ಲ, ಮುಂದಿನ 4ರಿಂದ 5 ವರ್ಷಗಳವರೆಗೆ ಹೆಚ್ಚಿಸ್ತಾ ಇದ್ದಾವೆ. ವರ್ಷದ ಆರಂಭದಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ $2,650ನಷ್ಟಿತ್ತು. ಆದ್ರೀಗ $3,200 ದಾಟಿ ದಾಖಲೆಯನ್ನು ಬರೆದಿದೆ. ಹಳದಿ ಲೋಹಕ್ಕೆ ಮತ್ತೆ ಗಟ್ಟಿಯಾದಂತಹ ಬೆಂಬಲ ಬೆಲೆ ಸಿಗ್ತಾ ಇದೆ. ಚಿನ್ನದ ಬೆಲೆ ಒಂದು ವೇಳೆ ಕೆಳಗೆ ಬಿದ್ದರೆ ಅದು 2,800ರಿಂದ ಅಥವಾ 2,600ಕ್ಕೆ ಇಳಿಬಹುದು ಅಂತ ಆರ್ಥಿಕ ತಜ್ಞರು ಹೇಳಿದ್ದಾರೆ. ಆದರೆ ಇದು ದೀರ್ಘಕಾಲದವರೆಗೆ ಕೊಳ್ಳಲು ಒಳ್ಳೆಯ ಅವಕಾಶ ಎಂದು ವರದಿಗಳು ಹೇಳಿವೆ. ಚಿನ್ನದ ಬೆಲೆ ಏರಿಕೆಯಾಗಲು ಹಲವು ಕಾರಣಗಳಿದ್ದು, ಟ್ರಂಪ್ ಅವರ ಸುಂಕಗಳು, ಸೆಂಟ್ರಲ್ ಬ್ಯಾಂಕ್ಗಳ ಖರೀದಿ, ಹಣದುಬ್ಬರ, ಚೀನಾ ETFಗಳ ಒಳಹರಿವು. ಹೀಗಿರುವಾಗ ಚಿನ್ನದ ಮೇಲೆ ಹೂಡಿಕೆ ಮಾಡಲು 10 ಪ್ರಮುಖ ಕಾರಣಗಳನ್ನು ನಾನು ನಿಮಗೆ ಒಂದೊಂದಾಗಿ ತಿಳಿಸ್ತೇನೆ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ವ್ಯಾಪಾರ ಸುಂಕಗಳು. ಸದ್ಯ ಜಗತ್ತಿನ ಮಾರುಕಟ್ಟೆಗಳು ಟ್ರೇಡ್ ವಾರ್ನಿಂದ ತೊಂದರೆ ಅನುಭವಿಸ್ತಾ ಇದೆ. ಅಮೆರಿಕ ದಿನಕ್ಕೊಂದು ನಿರ್ಧಾರ ತೆಗೆದುಕೊಳ್ತಾ ಇರೋದ್ರಿಂದ ಅನಿಶ್ಚಿತತೆ ಮಾರುಕಟ್ಟೆಯಲ್ಲಿ ಮೂಡಿದೆ. ಚೀನಾಕ್ಕೆ 245% ಸುಂಕ ವಿಧಿಸಿರುವಂತಹ ಅಮೆರಿಕ ಉಳಿದ ದೇಶಗಳಿಗೆ 90 ದಿನಗಳ ವಿರಾಮನ ನೀಡಿದೆ. ಹೀಗಿರುವಾಗ ಮುಂದಿನ 90 ದಿನಗಳಲ್ಲಿ ಏನಾಗುತ್ತೆ ಎಂಬುದು ಆತಂಕ ಮೂಡಿದೆ. ಹೀಗಿರುವಾಗ ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ಯುದ್ಧದಿಂದಾಗಿ ಚಿನ್ನಕ್ಕೆ ಬೇಡಿಕೆ ಹೆಚ್ಚಾಗಬಹುದು. ಸೆಂಟ್ರಲ್ ಬ್ಯಾಂಕ್ಗಳ ಖರೀದಿ. ಕಳೆದ 3 ವರ್ಷಗಳಲ್ಲಿ ಅವರು ಪ್ರತಿ ವರ್ಷ 1,000 ಟನ್ಗಳಷ್ಟು ಚಿನ್ನವನ್ನ ಖರೀದಿಸುತ್ತಿದ್ದಾರೆ. ಚೀನಾವು ಮಾರ್ಚ್ 2025ರಲ್ಲಿ 5ನೇ ತಿಂಗಳು ಚಿನ್ನವನ್ನ ಹೆಚ್ಚಾಗಿ ಕೊಂಡ್ಕೊಂಡಿದೆ. RBI ಕೂಡ ಪ್ರತಿ ತಿಂಗಳು ಚಿನ್ನವನ್ನ ಖರೀದಿ ಮಾಡ್ತಾ ಇದೆ. ಹಣದುಬ್ಬರದ ಭಯ. ಮೂರನೇದಾಗಿ ಅಮೆರಿಕದ ಕೇಂದ್ರ ಬ್ಯಾಂಕ್ US ಫೆಡ್ನ ನೀತಿಗಳು ಅಮೆರಿಕದಲ್ಲಿ ಹಣದುಬ್ಬರ ಹೆಚ್ಚಾಗಬಹುದು ಎಂದು ಹೇಳಿದೆ. ಹಣದುಬ್ಬರ ಹೆಚ್ಚಾದ್ರೆ ಚಿನ್ನದ ಬೆಲೆ ಏರುತ್ತೆ. ಫೆಡ್ ಬಡ್ಡಿ ದರ ಮತ್ತಷ್ಟು ತಗ್ಗಿಸಿದ್ರೆ ಚಿನ್ನದ ಬೆಲೆ ಏರಿಕೆ ಆಗಬಹುದು. ಚೀನಾ ETF ಒಳಹರಿವು. ಡ್ರ್ಯಾಗನ್ ರಾಷ್ಟ್ರ ಚೀನಾದ ಚಿನ್ನದ ETFಗಳಿಗೆ 1 ಬಿಲಿಯನ್ ಅಷ್ಟು ಹಣ ಹರಿದು ಬಂದಿದೆ. 2025ರಲ್ಲೂ ಕೂಡ ಇದು ಮುಂದುವರಿಯುತ್ತಿದೆ ಎಂದು ನಿರೀಕ್ಷೆ ಮಾಡಲಾಗಿದೆ. ಜಾಗತಿಕ ETFಗಳಿಗೆ 2024ರಿಂದ ಹಣ ಬರುತ್ತಿದೆ. ಹೀಗಾಗಿ ಚಿನ್ನದ ಬೇಡಿಕೆ ಮತ್ತಷ್ಟು ಮುಂದುವರಿಯಬಹುದು. US Fed ಬಡ್ಡಿ ದರ ಕಡಿತ. US federal reserve 2025ರಲ್ಲಿ ಬಡ್ಡಿ ದರಗಳನ್ನ 2 ಬಾರಿ ಕಡಿತ ಮಾಡಿದೆ. ಈಗಾಗಲೇ US Fed ಬಡ್ಡಿ ದರಗಳನ್ನು ತಗ್ಗಿಸಿದ್ದು ಮತ್ತಷ್ಟು ಇಳಿಕೆ ಮಾಡಿದ್ರೆ ಇದರಿಂದ ಚಿನ್ನದ ಬೆಲೆ ಹೆಚ್ಚಾಗಬಹುದು.
2000ರಿಂದ 2025ರವರೆಗೆ ಚಿನ್ನವು ಕೇವಲ 2 ಬಾರಿ ಮಾತ್ರ ನಷ್ಟವನ್ನು ಅನುಭವಿಸಿದೆ. ಹೀಗಾಗಿ ಚಿನ್ನವು ಅನೇಕರಿಗೆ ನಂಬಿಕೆಯ ಹೂಡಿಕೆ ಮತ್ತು ದೃಢತೆಯ ಹೂಡಿಕೆಯಾಗಿ ಸಾಧನವಾಗಿದೆ. ಹೀಗಾಗಿ ಚಿನ್ನದ ಮೇಲಿನ ಹೂಡಿಕೆ ಮುಂದುವರಿಯಲಿದೆ. ಜಾಗತಿಕ ರಾಜಕೀಯ ಪರಿಸ್ಥಿತಿಗಳು, ರಷ್ಯಾ ಉಕ್ರೇನ್ ಯುದ್ಧ, ಇಸ್ರೇಲ್ ಹಮಾಸ್ ಕದನ ವಿರಾಮ ಮುರಿದು ಬಿದ್ದಿರುವುದು ಮತ್ತು ಪ್ರಪಂಚದಾದ್ಯಂತ ರಾಜಕೀಯ ಗಲಭೆಗಳು ಕೂಡ ಚಿನ್ನದ ಬೇಡಿಕೆಯನ್ನು ಹೆಚ್ಚಿದೆ. ಜಾಗತಿಕ ಕರೆನ್ಸಿ ಏರಿಳಿತ, ಡಾಲರ್ ಬೆಲೆ 3 ವರ್ಷಗಳ ಕನಿಷ್ಠ ಮಟ್ಟಕ್ಕೆ ತಲುಪಿದೆ. ಚೀನಾ, ಜಪಾನ್ ಮತ್ತು ಯೂರೋ ವಿರುದ್ಧ ಡಾಲರ್ ಬೆಲೆ ಕಡಿಮೆ ಆಗಿದೆ. ಇದರಿಂದ ಆ ಕರೆನ್ಸಿಗಳಲ್ಲಿ ಚಿನ್ನವು ಅಗ್ಗವಾಗಿದೆ. ಹೆಚ್ಚುತ್ತಿರುವ ಅಮೆರಿಕ ಸಾಲ. ಹೌದು, ಅಮೆರಿಕದ ಸಾಲವು ನವೆಂಬರ್ 2024ರಲ್ಲಿ 36 ಟ್ರಿಲಿಯನ್ ದಾಟಿದೆ. ಈ ಸಾಲವನ್ನ ಹೇಗೆ ನಿರ್ವಹಿಸುತ್ತಾರೆ ಎಂಬುದು ಕೂಡ ಆತಂಕಕ್ಕೆ ಹೂಡಿಕೆದಾರರಿಗೆ ಕಾರಣವಾಗಿದೆ. ಆದ್ರಿಂದ ಚಿನ್ನ ಸುರಕ್ಷಿತ ಹೂಡಿಕೆಯಾಗಿದೆ. ಇದು ಅಮೆರಿಕದ ಒಂದು ಕಥೆಯಲ್ಲ, ಜಾಗತಿಕ ಸಾಲವೂ ಕೂಡ ಹೆಚ್ಚಾಗಿದೆ. ಮಾರುಕಟ್ಟೆ ಏರಿಳಿತ, 2025ರಲ್ಲಿ ಷೇರು ಮಾರುಕಟ್ಟೆ ಕೆಳಗೆ ಬಿದ್ದಿರುವಂತದ್ದು ನೋಡಬಹುದು. ಏರಿಳಿತಗಳು ಕೂಡ ಹೆಚ್ಚಾಗಿವೆ. ಚಿನ್ನ ಹೊಂದಿರುವವರು ಹೊರತುಪಡಿಸಿ ಉಳಿದ ಹೂಡಿಕೆದಾರರು ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ. ಹೀಗಾಗಿ 2025ರಲ್ಲಿ ಚಿನ್ನದ ಮೇಲಿನ ಹೂಡಿಕೆ ಬೆಸ್ಟ್ ಅಂತಾರೆ ಆರ್ಥಿಕ ತಜ್ಞರು. ಒಟ್ನಲ್ಲಿ ಚಿನ್ನವು ಸಂಪತ್ತನ್ನು ಸೃಷ್ಟಿಸುವುದಿಲ್ಲ, ಚಿನ್ನವೇ ಸಂಪತ್ತು ಎಂಬ ಹಳೆಯ ಗಾದೆ ಮಾತ್ರ ಪ್ರಸ್ತುತ ಸನ್ನಿವೇಶಕ್ಕೆ ಸರಿಯಾಗಿ ಹೊಂದಿಕೆಯಾಗುತ್ತೆ. ಕಾಗದದ ಹಣದ ಮೌಲ್ಯ ತಗ್ಗಿದ್ರೂ ಕೂಡ ಚಿನ್ನವು ಒಂದು ಭೌತಿಕ ಆಸ್ತಿಯಾಗಿ ತನ್ನ ಮೌಲ್ಯವನ್ನು ಹೆಚ್ಚಿಸಿಕೊಳ್ತಾನೆ ಇದೆ. ಹೀಗಾಗಿ ಚಿನ್ನದ ಬಗ್ಗೆ ಜನರ ಅಭಿಪ್ರಾಯ ಕೂಡ ಬದಲಾಗ್ತಿದೆ. ಚಿನ್ನದ ಹಣಕಾಸು ವ್ಯವಹಾರಗಳು ಕೂಡ ಹೆಚ್ಚಾಗ್ತಿವೆ. ನೀವು ಕೂಡ ಚಿನ್ನದ ಖರೀದಿ ಮೇಲೆ ಹೂಡಿಕೆ ಮಾಡ್ತೀರಾ? ಕಮೆಂಟ್ ಮಾಡಿ. ಹೀಗೆ ಹಣಕಾಸು ಸಂಬಂಧಿಸಿದ ಸುದ್ದಿಗಳು, ಷೇರು ಮಾರುಕಟ್ಟೆ ವಿಶ್ಲೇಷಣೆ, ಸರ್ಕಾರಿ ಯೋಜನೆಗಳು, ಬ್ಯಾಂಕ್ ಪೋಸ್ಟ್ ಆಫೀಸ್ ಯೋಜನೆಗಳಾಗಿರ್ಬೋದು, ಈ ಎಲ್ಲ ಹೆಚ್ಚಿನ ಮಾಹಿತಿಗೆ ಸದಾ ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.